ಕೊಪ್ಪಳದಲ್ಲೇ ಇತ್ತೀಚೆಗೆ ನಡೆದ ಅತ್ಯಾಚಾರ, ಕೊಲೆ ಮತ್ತು ಭೀಕರ ಹಲ್ಲೆ ಪ್ರಕರಣ ಇಡೀ ದೇಶದಲ್ಲೇ ಸದ್ದು ಮಾಡಿತ್ತು. ಇಸ್ರೇಲ್ ಮತ್ತು ಜರ್ಮನಿಯಿಂದ ಆಗಮಿಸಿದ ಪ್ರವಾಸಿಗರಿಂದ ಹಣ ಕೀಳಲು ಯತ್ನಿಸಿ ಕೊನೆ ಅವರ ಮೇಲೆ ದೌರ್ಜನ್ಯ ಎಸಗಲಾಗಿತ್ತು. ಜೊತೆಗೆ ಸ್ಥಳೀಯ ರೆಸ್ಟೋರೆಂಟ್ಗೆ ಸಂಬಂಧಿಸಿದ ಮಹಿಳೆಯ ಮೇಲೂ ದೌರ್ಜನ್ಯ ಮಾಡಲಾಗಿತ್ತು. ಘಟನೆಯಲ್ಲಿ ಒರಿಸ್ಸಾ ಮೂಲದ ಪ್ರವಾಸಿಗರನ್ನು ಆರೋಪಿಗಳನ್ನು ಹೊಡೆದು ಕೊಂದಿದ್ದರು. ಇದೀಗ ಪ್ರಕರಣವನ್ನು ಭೇದಿಸಿರುವ ಪೊಲೀಸರು ಮೂವರನ್ನು ಬಂಧಿಸಿದ್ದಾರೆ.
6ನೇ ತಾರೀಕಾದಂಥ ಘಟನೆಯ ಪ್ರಯುಕ್ತ ನಾವು ಒಂದು ರಾಬರಿ, ಅಟೆಂಪ್ಟು ಮರ್ಡರ್ ಹಾಗೂ ರೇಪ್ ಕೇಸನ್ನು ದಾಖಲಿಸಿಕೊಂಡು ಮುಂದೆ ಅವನು ಒರಿಸ್ಸಾ ರಾಜ್ಯದ ಬಿಬಾಸ್ ಅನ್ನೋರು ಅವರು ಶವ ಪತ್ತೆ ಆದಮೇಲೆ ಮರ್ಡರ್ ಸೆಕ್ಷನ್ ಕೂಡ ಅಳವಡಿಸ್ಕೊಂಡು 2 ಜನ ಆರೋಪಿಗೆ ನಾವು 8ನೇ ತಾರೀಕು ಅವರಿಗೆ ವಶಪಡಿಸಿಕೊಂಡು ವಿಚಾರಣೆ ಮಾಡಿ ಕಸ್ಟಡಿಗೆ ಪ್ರೊಡ್ಯೂಸ್ ಮಾಡಿದ್ದೀವಿ. ಅದೇ ಥರ ಇನ್ನೊಬ್ಬನು ಅವರಿಗೆ ಪರಾರಿ ಆದಂಥ ಆರೋಪಿಯಾದಂಥ ಅವನ ಹೆಸರು ಶರಣ ಬಸವರಾಜ್ ಅಲಿಯಾಸ್ ಶರಣ್, 30 ವಯಸ್ಸು, ಅವನು ಸಾಯಿನಗರ ಗಂಗಾವತಿ, ಅವನಿಗೂ ಕೂಡ ನಾವು ವಶಪಡಿಸಿಕೊಂಡಿದ್ದೇವೆ. ನಿನ್ನೆ ರಾತ್ರಿ ತಮಿಳುನಾಡು ರಾಜ್ಯದ ಚೆನ್ನೈಯಲ್ಲಿ ವಶಪಡಿಸಿಕೊಂಡು ಅವರಿಗೆ ತರಲಾಗಿದೆ. ಅವರಿಗೆ ಮುಂದಿನ ವಿಚಾರಣೆಯನ್ನು ನಮ್ಮ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಮಾಡ್ತಾ ಇದ್ದಾರೆ. ಮಾಡಿದ ಕೂಡಲೇ ಅವರಿಗೆ ಮುಂದಿನ ಪ್ರಕ್ರಿಯೆ, ಅರೆಸ್ಟ್ ಪ್ರೊಸೀಜರ್ ಎಲ್ಲ ಮಾಡಿಬಿಟ್ಟು ಅವರಿಗೆ ಜುಡಿಷಿಯಲ್ ಕಸ್ಟಡಿಗೆ ಪ್ರೊಡ್ಯೂಸ್ ಮಾಡಲಾಗುವುದು. ಈ ಪ್ರಕರಣದಲ್ಲಿ 3 ಜನ ಆರೋಪಿ ಕೃತ್ಯ ಎಸಗಿದ್ದು, ಅವ್ರ ಮೂರು ಜನಕ್ಕೂ ನಾವು ವಶಪಡಿಸಿಕೊಂಡು ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದೇವೆ. ಮುಂದಿನ ತನಿಖೆಯನ್ನು ನಮ್ಮ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಧನ್ಯವಾದಗಳು. ಈ ಆರೋಪಿಯಿಂದ ಶರಣ ಬಸವರಾಜ್ ಈ ಆರೋಪಿಯಿಂದ ಅವರು ಕೃತ್ಯಕ್ಕೆ ಬಳಸಿಕೊಂಡಂಥ ಒಂದು ಬೈಕನ್ನು ಕೂಡ ವಶಪಡಿಸಿಕೊಂಡಿದ್ದೇವೆ. ಆ ಬೈಕ್ ಕೂಡ ನಾವು ಸೀಜರ್ ಪ್ರೊಸೀಜರ್ ಮಾಡಿಕೊಂಡು ಮುಂದಿನ ತನಿಖೆಯನ್ನು ಮಾಡ್ತಾ ಇದ್ದೇವೆ. ಅದ್ರ ಬಗ್ಗೆ ಗಾಂಜಾ ಸೇವನೆ ಬಗ್ಗೆ ಅದು ಏನು ನಾವು ಇನ್ವೆಸ್ಟಿಗೇಷನಲ್ಲಿ ನಮ್ಗೆ ಬಂದಿಲ್ಲ. ಬಟ್ ಅಲ್ಲಿ ಬಾರ್ ಅಲ್ಲಿ ಹತ್ರ ಹೋಗ್ಬಿಟ್ಟು ನಾವು ಅಲ್ಲಿಂದನೇ ನಾವು ಬಂದಿದ್ವಿ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಅಲ್ಲಿಂದ ನಾವು CCTV footage ಏನೇನಿದೆ ಅದು ನಾವು ಇನ್ವೆಸ್ಟಿಗೇಷನ್ಗೆ ಅಳವಡಿಸೋಕ್ಕೆ ಮುಂದಿನ ಪ್ರಕ್ರಿಯೆಯನ್ನು ನಡೆಸಿದ್ದೇವೆ.
ಬ್ಯಾಕ್ಗ್ರೌಂಡ್ ಏನು ಮಾಡ್ತಾರೆ ಕೆಲಸ ಏನು?
ಶರಣ ಬಸವರು ಗಾರೆ ಕೆಲಸ, ಟೈಲ್ಸ್ ಗಾರೆ ಕೆಲಸ ಮಾಡ್ತಾರೆ ಅವರು. ಇವ್ರು ಮೂರು ಜನ ಒಂದೇ ಏರಿಯಾದವ್ರು ಇದ್ದಿಂದ ಪರಿಚಯರು, ಒಬ್ಬರು ದೋಸ್ತರು, ಮೂರು ಜನ ದೋಸ್ತರಾಗಿದ್ದ ಆ ದಿನ ಒಂದಕ್ಕೊಂದು ಪರಿಚಯ ಆಗಿಬಿಟ್ಟು ಅಲ್ಲಿ ಹೋಗಬೇಕಾದ್ರೆ ದುಡ್ಡು ಪೆಟ್ರೋಲ್ ಸಲುವಾಗಿ ದುಡ್ಡು ಕೇಳಿಬಿಟ್ಟು ಗಲಾಟೆ ಶುರುವಾಗಿ ಈ ಘಟನೆ ಆಗಿರೋದು ಒಂದು ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿದೆ.
ಈಗ
ಬೈಕ್ ಸಿಕ್ಕಿದೆ.
ಬೈಕ್ ಸಿಕ್ಕಿದೆ, ಅದು ಕೂಡ ವಶಪಡಿಸ್ಕೊಂಡಿದ್ದೀವಿ.
ಎಲ್ಲಿ, ಯಾರ ಕಡೆ ಇತ್ತು?
ಇಲ್ಲೇ ಒಂದು ಕಡೆ ಹೈಡ್ ಮಾಡಿ ಇಟ್ಟಿದ್ದ ಅವನು, ಬಂದ ತಕ್ಷಣ ಹೇಳಿದಾನೆ, ಅದು ನಾವು ಶರಣ್ ಬಸ್ಸು ಇಟ್ಟಿದ್ದ ಅವನು.
ಶರಣ.
ಸರ್, ಈಗ ಭಾಗದಲ್ಲಿ ಅಕ್ರಮ ಚಟುವಟಿಕೆಗಳು ಇದ್ವು. ಈ ತರ ಕ್ರೈಮ್ ಆಕ್ಟಿವಿಟೀಸ್ ಮೊದಲಿಂದ ನಡೀತಾ ಇದೆ. ಇವು ಸಂಬಂಧಪಟ್ಟಂಗೆ ಪ್ರಿವೆನ್ಷನ್ ಆಕ್ಟಿವಿಟೀಸ್
ನಾವು ನಿಮ್ಮ ಮುಂಚೆಯಿಂದಾನು ಹೇಳ್ತಾ ಇದ್ದೀವಿ, ಕಂಟಿನ್ಯೂಸ್ ಆಗಿ ನಾವು ಎಲ್ಲ ಥರದ್ದು ರೈಡ್ಸ್ಗಳು ಕಂಟಿನ್ಯೂ ಮಾಡ್ತಾನೆ ಇದ್ದೀವಿ. ನಾವು ನಿನ್ನೆ ಕೂಡ ಎಲ್ಲ ಸ್ಥಳೀಯ ಹೋಮ್ ಸ್ಟೇ ಹಾಗೂ ರಿಸಾರ್ಟ್ಸ್, ಸ್ಪೆಷಲಿ ಆನೆಗುಂದಿ ಹಾಗೂ ಈ ಸಾಣಾಪುರ ಹತ್ರಲ್ಲಿದ್ದವ್ರಿಗೆ ಅವ್ರಿಗೆಲ್ಲ ಗೈಡ್ಲೈನ್ಸ್ ಎಲ್ಲ ಫಾಲೋ ಮಾಡಬೇಕು. ಆಮೇಲೆ CCTVs safety ಆ್ಯಕ್ಟಲ್ಲಿ CCTVs registers maintain ಮಾಡಬೇಕು. ಹಾಗೂ ಯಾರು ಪ್ರಯಾಣಿಕರು, ಸ್ಪೆಷಲಿ ಫಾರಿನರ್ಸ್ ಯಾರು ಬರ್ತಾರೆ, ಫಾರ್ಮ್ ಸಿ ಕಂಪಲ್ಸರಿಯಾಗಿ ಫಾರ್ಮ್ ಫಿಲ್ ಮಾಡಿಸ್ಬಿಟ್ಟು ನಮಗೆ ಮಾಹಿತಿ ಕೊಡಬೇಕು. ಆಮೇಲೆ ಈ ಕಾಡು ಪ್ರಾಣಿ ಅಂಥವೆಲ್ಲ ಆ ಭಾಗದಲ್ಲಿ ಜಾಸ್ತಿ ಇದ್ದಿದ್ದಕ್ಕೆ ಅವರಿಗೆ ಸ್ವಲ್ಪ ಅವೇರ್ನೆಸ್, ನೈಟ್ ಹೊತ್ತಿಗೆ ತಿರುಗಾಡಬೇಕಾದ್ರೆ ಅವೇರ್ನೆಸ್ ಕ್ರಿಯೇಟ್ ಮಾಡಿಬಿಟ್ಟು ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ಹೇಳಿ ಹೇಳಿದ್ವಿ ನಾವು.
ಸರ್, ಈಗ ಎಷ್ಟು ರೆಸಾರ್ಟ್ಸ್ ಸಕ್ರಮ ಇದೆ, ಅಕ್ರಮವಾಗಿದೆ
ಅಧಿಕೃತವಾಗಿರುವಂತದ್ದು, ಅನಧಿಕೃತ.
ಅದ್ರ ಬಗ್ಗೆ ನಾವು ಟೂರಿಸಮಿಂದ ಮಾಹಿತಿ ತಗೊಳ್ತಾ ಇದೀವಿ. ನಿನ್ನೆ ಡೆಪ್ಯೂಟಿ ಡೈರೆಕ್ಟರ್ ಟೂರಿಸಂ ಕೂಡ ನಮ್ಮ ಜೊತೆ ಇದ್ರು ಅವರು, ಅವ್ರಿಗೂ ಹೇಳಿದೀವಿ ನಾವು, ಅದ್ರ ಮಾಹಿತಿ ಕಲೆಕ್ಟ್ ಮಾಡ್ಕೊಳ್ತೀವಿ
ಸರ್, ಅಲ್ಲಿ ಸಿಂಗಲ್ ಎಣ್ಣೆ ಕೂಡ ಇಲ್ಲ ಸರ್. ಅಂದ್ರೆ ಬೇಸಿಕ್ ಪ್ರೊಸೀಜರ್ ಇಲ್ದೇನೆ ಆ ರೆಸಾರ್ಟ್ ನಡೀತದೆ
ಬಸಾಪುರ
ನಾವು. ಅದು ನಿನ್ನೆ ಎಲ್ಲ ಗೈಡ್ಲೈನ್ಸ್ ಹೇಳಿದೀವಿ.
ಸರ್.
ಟೂರಿಸಮ್ದವ್ರು ಕೂಡ ಬಂದು ಅದು ಹೇಳಿದ್ದಾರೆ.
ಅಂದ್ರೆ ಸರ್, ಈಗ
ಅದಕ್ಕೆ ಏನು ಮಾಡಬೇಕು ಅಂಥೇಳಿ ನಾವು ಟೂರಿಸಮ್ ಅವ್ರ ಕಡೆಯಿಂದ ಅವರು ಏನು ಕ್ರಮ ತಗೊಳ್ತಾರೋ ಅದ್ರ ಜೊತೆ ನಾವು ಇದೀವಿ ಅಂತ ಹೇಳಿ ಅವ್ರಿಗೆ ಹೇಳಿದೀವಿ ನಾವು.
ಕೇವಲ ಟೂರಿಸಂ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟದಲ್ಲ ಸರ್, ಇಲ್ಲಿ ಮಾದಕ ವಸ್ತುಗಳು
ಲಿಕ್ಕರ್ ಎಲ್ಲ
ಟೂರಿಸಮ್ ಅವರು ಅದಕ್ಕೆ ಏನು ದಾಖಲಾತಿಗಳು ಅವ್ರ ಕಡೆಯಿಂದ ಪರ್ಮಿಷನ್ ತಗೊಳ್ಳೋದೆಲ್ಲ ಟೂರಿಸಮ್ ಅವ್ರ ಕಡೆಯಿಂದ ತಗೊಳ್ಬೇಕು ಅವರು. ಈ ಪ್ರಕ್ರಿಯೆ ಏನಿದೆ ನಾಳೆ ಅವರೆಲ್ಲರೂ ಕೂಡ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಒಂದು ಮೀಟಿಂಗ್ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಾವು ವಾಚ್ ಮಾಡ್ತಾ ಇದೀವಿ. ನಮ್ಮ ಹೆಲ್ಪ್ ಯಾವಾಗ ಕೇಳ್ತಾ ನಾವು ಅದೆಲ್ಲ ಮಾಡ್ತೀವಿ.
ಸ್ಥಳೀಯ ಗ್ರಾಮ ಪಂಚಾಯತಿಗಳು ಪರ್ಮಿಷನ್ ಕೊಟ್ಟಿಲ್ಲ ಅವ್ರಿಗೆ ಯಾವ
ಸರ್, ಈಗ ಸರ್ ಸರ್
ಅದ್ರ ಬಗ್ಗೆ ನಾವು ಅವ್ರ ಕಡೆಯಿಂದ ಎಲ್ಲ ತಗೊಳಕ್ ಹೇಳಿದೀವಿ. ಏನು ಪ್ರಕ್ರಿಯೆ, ಕಾನೂನು ಪ್ರಕಾರ ಏನು ಪ್ರಕ್ರಿಯೆ ಇದೆ ಅದೆಲ್ಲ ಮಾಡಿ ಅಂತ ಹೇಳಿದೀವಿ ನಾವು ನಿನ್ನೆ.
ಸರ್, ಈಗ ಸರ್, ಅದು ಬಸಾಪುರ ಹಂಪಿ ಕೆಫೆಯಲ್ಲಿ ಮಾರ್ಚ್ 6ರಂದು ಆ ರೆಸಾರ್ಟ್ ಅಲ್ಲಿ ಏನು ಪಾರ್ಟಿ ನಡೆದಿತ್ತಲ್ಲ ಸರ್, ಅದರಲ್ಲಿ ಈ ಆರೋಪಿಗಳು ಭಾಗಿಯಾಗಿರ್ತಾರೆ ಸರ್.
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ತನಿಖೆ ಮಾಡ್ತೀವಿ.
ಅದು ಯಾಕಂದ್ರೆ ಆ ಪಾರ್ಟಿಯಲ್ಲಿ ಭಾಗಿಯಾಗಿ ಗಾಂಜಾ ಮತ್ತು ಅಫೀಮ್ ತಗೊಂಡು ಆ ಪಾರ್ಟಿಲಿಂದ ಅಲ್ಲಿ ಹೋಗಿರ್ತಾರೆ
ಅದು ಎಲ್ಲ ಗೊತ್ತಿಲ್ಲ ನಮಗೆ, ಅದ್ರ ಬಗ್ಗೆ ನಾವು ತನಿಖೆ ಮಾಡ್ತೀವಿ.
ಈಗ ಬಸಾಪುರದಲ್ಲಿ ಸಾಕಷ್ಟು ಸರ್, ಬಸಾಪುರ ಭಾಗದಲ್ಲಿ ಸಿಕ್ಕಾಪಟ್ಟೆ ರೆಸಾರ್ಟ್ಗಳು ಇರ್ತವೆ.
ಸರ್. ಈಗ ಆ ಭಾಗ ಬಸಾಪುರ.
ಯಾವುದೇ ರೀತಿ ಎಣ್ಣೆ ಆಗಲಿ, ರೂಲ್ಸ್ ರೆಗ್ಯುಲೇಷನ್ ಯಾವುದೇ ರೀತಿ ಅಲ್ಲಿ ಮಾಡ್ತಾ ಇಲ್ಲ.
ಬಟ್ ನಿಮ್ ಗಮನಕ್ಕೆ ಐತಿ, ಕಳೆದ 2 ವರ್ಷದಿಂದ ಆಗ್ತದೆ, ಮತ್ತೆ ಇಲ್ಲಿಗಲ್ ಆಗ್ತದ. ಬಟ್ ಇದಕ್ಕೆ ಏನ್ ಕಡಿವಾಣ ಹಾಕ್ತೀರಿ? ಯಾಕಂದ್ರೆ ಎಣ್ಣೆ ಆಗ್ಬೇಕು, ರೂಲ್ಸ್ ರೆಗ್ಯುಲೇಷನ್ ಯಾವುದೇ ರೀತಿ ಒಂದು ಸಹ ಇಲ್ಲ ರೆಸಾರ್ಟ್.
ನಾವು ಅದ್ರ ಬಗ್ಗೆ ನಿಮ್ಗೆ ಹೇಳಿದ್ದೀವಿ. ಅದ್ರ ಬಗ್ಗೆ ನಾವು ರ್ಯಾಂಡಮ್ ಆಗಿ ಅಲ್ಲಿ ಚೆಕ್ ಮಾಡೋದು, ಯಾವುದಾದ್ರೂ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದೆ ನಮ್ಮ ಅಧಿಕಾರಿಗಳು ಹೋಗಿ ವಿಸಿಟ್ ಮಾಡೋದು ಇವೆಲ್ಲ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ನಾವು ಅಲ್ಲಿ ಬ್ಯಾರಿಕೇಡ್ಸ್ ಹಾಕ್ಬಿಟ್ಟು ಅಲ್ಲಿ ಡ್ರಂಕ್ ಅಂಡ್ ಡ್ರೈವಿಂಗ್ ಕೇಸಸ್ಸು, ಆಮೇಲೆ ನಾರ್ಕಾಟಿಕ್ಸ್ ಇದು ತೊಗೊಂಡಿದ್ದಾರೆ, ನಾರ್ಕಾಟಿಕ್ಸ್ ಕಿಟ್ಗಳು ಇದಾವೆ ನಮ್ಮ, ಅವೆಲ್ಲ ರ್ಯಾಂಡಮ್ ಆಗಿ ಚೆಕ್ ಮಾಡೋದು ಇವೆಲ್ಲ ಕೂಡ ಮಾಡ್ತಾ ಇದ್ದೀವಿ.
ಬೇಸಿಕ್ ಕೇಳಿದೆ ಸರ್ ಈಗ
ಸರ್, ಇದು ಜನಸಾಮಾನ್ಯರು ಮಾಡೋ ಸರ್, ಜನಸಾಮಾನ್ಯರು ಮಾಡೋ ಆರೋಪ ಅಲ್ಲ
ಸರ್, ಈಗ ಇನ್ನೊಂದು ಸರ್, ಇನ್ನೊಂದು ಉದ್ದೇಶ ಏನಂದ್ರೆ ಸರ್, ಅಲ್ಲಿರುವಂತ ರೆಸಾರ್ಟ್ಗಳು ನದಿ ಪಾತ್ರದಲ್ಲಿ ಅವರು ರೆಸಾರ್ಟ್ಗಳು ಮಾಡ್ಕೊಂಡಿರ್ತಾರೆ ಸರ್. ಅಲ್ಲಿ ಪಾತ್ರದಲ್ಲಿ ಹೋಗಿ ಅವರು ಅರೆ ಬತ್ತಲಲ್ಲಿ ಫಾರಿನರ್ಸ್ ಕುಂತಿರ್ತಾರೆ ಸರ್. ಅವ್ರಿಗೆ ಅಫೀಮನ್ನು ಸಪ್ಲೈ ಮಾಡುವಂಥದ್ದು ಅಲ್ಲಿ ನಡೀತಿರುವಂಥದ್ದು ಸರ್. ಇಷ್ಟೆಲ್ಲ ಅವ್ರು ಏನಂದ್ರೆ ಒಂದು ನದಿ ಪಾತ್ರಗಳನ್ನೇ ಅಕ್ರಮ ಮಾಡ್ಕೊಂಡ್ರೆ ಸರ್. ಅದು ಅಲ್ಲೇ ಯಾಕೆ ಮಾಡ್ಕೊಂಡಿರ್ತಾರೋ ಇಲ್ಲಿ ಇಲ್ಲಿಗಲ್ ಆಗಿ ನಡೆಸೋದಕ್ಕೆ ಅದು ಸರ್.
ಇದುವರೆಗೂ ಏನು ಕ್ರಮ ತಗೊಂಡ್ರಿ? ಸರ್, ಇದು
ಈಗ ನಾವು
ಜನಸಾಮಾನ್ಯರು.
ಜನಸಾಮಾನ್ಯರಲ್ಲ
ಇಮಿಡಿಯೇಟ್ ಆಗಿ our first priority was to arrest the accused. ನಾವು ಅದು ಮಾಡಿದ್ದೀವಿ. ಮುಂದಿಂದು ಇವೆಲ್ಲ ತಾವು ಏನು ಹೇಳ್ತಾ ಇದ್ದೀರಾ ಇದ್ರ ಬಗ್ಗೆ ಕಟ್ಟುನಿಟ್ಟಾಗಿ ಕ್ರಮ ತಗೊಳ್ತೀವಿ.
ಮೂಲ ರೆಸಾರ್ಟ್ಗಳ
Our target was this case. ಇದು ಅರೆಸ್ಟ್ ಮಾಡೋದು ನಮ್ಮದು ಪ್ರಯಾರಿಟಿ ಇತ್ತು. ಸೊ ಹಾಗಾಗಿ ಅದು ನಾವು ಇಮಿಡಿಯೇಟ್ ಮಾಡಿದ್ದೀವಿ. ಅದು ಮುಂದಿನ ನಿನ್ನೆ ಮೀಟಿಂಗ್ ಕೂಡ ಮಾಡಿದ್ದೀವಿ. ಅದು ಏನಿದೆ ಕ್ರಮಬದ್ಧವಾಗಿ ಮುಂದಿನ ಇದರಲ್ಲಿ ಮಾಡ್ತೇವೆ.
ಅಲ್ಲ ಸರ್, ಎಕ್ಸಾಂಪಲ್ ಇವಾಗ ಮೊನ್ನೆ ಹೈದರಾಬಾದ್ ಮೂಲದ ಅನನ್ಯ ಡಾಕ್ಟರ್ ಅನನ್ಯ ಅವರು ಕೂಡ ಅದೇನಿಲ್ಲ ಸರ್, ಅಲ್ಲಿ ಏನು ಬೋರ್ಡ್ಸ್ ಇಲ್ಲ, ಸೇಫ್ಟಿ ಇಲ್ಲ, ಏನು ಅವರು ತಮ್ಗೆ ಹೆಂಗ್ ತಿಳಿತ ಸರ್ ಹಂಗ್ ಮಾಡ್ಬಿಡೋದು ಸರ್ ರೆಸಾರ್ಟ್ಗಳು.
ಅದು
ಅಂದ್ರೆ ಅವರು ತಮ್ಮ ಮೇಲೆ ಆರೋಪ ಬರ್ಲಾರ್ದಂಗ ಮತ್ತೆ ಅವರೇ ಮಾತಾಡೋದು.
ಅಲ್ಲ, ಅದು
ನಾವು ಅದ್ರ ಬಗ್ಗೆ ಕನ್ಸರ್ನ್ ಟೂರಿಸಮ್ ಅವ್ರ ಕಡೆಯಿಂದ ನಮ್ಮ ಕಡೆಯಿಂದ ಎಲ್ಲ ಹೋಗಿ ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ಗೈಡ್ಲೈನ್ಸ್ ಏನಿದೆ ಮುಂದಿನ ಹಂತದಲ್ಲಿ ಮಾಡ್ತೇವೆ. ಸೊ ಈ ಸದ್ಯ ನಮಗೆ ಪ್ರಯಾರಿಟಿ
ಸರ್, ಡಾಕ್ಟರ್ ಅನನ್ಯ ಕೇಸಲ್ಲಿ ಸರ್, ಅವ್ರ ಕೇಸಲ್ಲಿ ರೆಸಾರ್ಟ್ ಏನು ಏನು
ಬೈಕ್
ನಾ ಹೇಳ್ತಾ ಇದ್ದೀನಿ,
ಸರ್, ಈಗ ವೈಲೇಷನ್ ನದಿ ಒಳಗೆ
ಸರ್, ಎಷ್ಟೋ
ನಮ್ಮ ಪ್ರಯಾರಿಟಿ ನಾನು ಹೇಳ್ತಾ ಇದ್ದೀನಿ.
ಸರ್.
ಶಾಸಕರೇ ಇದ್ರ ಬಗ್ಗೆ ಆರೋಪ ಮಾಡ್ತಿದಾರೆ. ಆದ್ರೂ ಪೊಲೀಸ್ ಇಲಾಖೆ ಅಷ್ಟೊಂದು ಯಾಕೆ
ಸರ್, ಇದು ಜನಸಾಮಾನ್ಯರಲ್ಲ ಸರ್.
ನಾವು
ರೆಸಾರ್ಟ್ಗಳ ಬಗ್ಗೆ ಅಷ್ಟೊಂದು ಯಾಕೆ ಕರುಣೆ ಅಂತ?
ಸರ್, ಜನಸಾಮಾನ್ಯರ ಮಾತಲ್ಲ ಸರ್, ಸಿಎಂ ಆರ್ಥಿಕ ಸಲಹೆ sir.
ಯಾವುದೇ ತರದ್ದು ಕರುಣೆ ಇಲ್ಲ ನಮ್ಮ ಕಡೆ.
Sir
ಇದುವರೆಗೆ ಒಂದು ಕ್ರಮ ಆಗಿಲ್ಲ ಸರ್ ರೆಸಾರ್ಟ್ಗಳ ಮೇಲೆ.
sir, ಒಂದ್ ಮಿನಿಟ್ ಸರ್. ಈಗ ಜನಸಾಮಾನ್ಯರ ಮಾತಲ್ಲ ಸರ್. ರಾಯರೆಡ್ಡಿ ಅವರು ಒಂದ್ಸರಿ ಸೆಷನ್ ಅಲ್ಲಿ ಹೇಳಿದ್ರು ಸರ್ ಲಾಸ್ಟ್ 2 ಇಯರ್ಸ್. ನಿನ್ನೆ ಮತ್ತೆ ಹೊಸಪೇಟೆನಲ್ಲಿ ಅಲ್ಲಿ ಅಧಿಕಾರಿಗಳು ರಾಜಕಾರಣಿಗಳು ಶಾಮೀಲ್ ಇದಾರ, ಅದು ಡ್ರಗ್ ಹಬ್ ಅಂತ ಹೇಳ್ತಿದ್ದಾರೆ. ಇದು ಸಾಮಾನ್ಯ ಜನ ಅಲ್ಲ ಸರ್, ಬಸವರಾಜ ರಾಯರೆಡ್ಡಿಯವರ ಆರೋಪ ಸರ್, ಆರ್ಥಿಕ ಸಲಹೆಗಾರರು.
CM.
ಬಟ್ ಒಂದು ಸಿಂಗಲ್ ಡ್ರಗ್ ಅಲ್ಲಿ ಸಿಕ್ಕಿರೋದಾಗ್ಲಿ ಅವ್ರು ಯಾವ
ನಾವು ಮಾಡಿದ್ವಲ್ಲ ಸರ್ ಕನ್ಸಂಪ್ಷನ್ ಕೇಸ್.
ನಾವು ಕನ್ಸಂಪ್ಷನ್ ಕೇಸ್ ಮಾಡ್ತಾ ಇದೀವಿ ವರ್ಷ ವರ್ಷ.
ಕೇಸು ಆಗಿಲ್ಲ.
ಎಲ್ಲಿ NDPS case ಮಾಡ್ತಾ ಹೇಳ್ತಾ ಹೊಸದಾಗಿ ನಾನು ಬಂದ ಮೇಲೆ NDPS ಕಿಟ್ಗಳು ತರಿಸಿದೀವಿ. ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತಾ ಇದ್ದೀವಿ.
ಆ
12 ಲಾಸ್ಟ್ ಇಯರ್ ನಾನು ಬಂದ ಮೇಲಿಂದ 12 ಕೇಸ್ಗೆ ಅದು ಅದ್ರ ಬಗ್ಗೆ ನಾವು ವಿಚಾರಣೆ ಮಾಡ್ತೀವಿ.
ಆಮೇಲೆ ಸರ್, ಅಲ್ಲಿ ಗಂಗಾವತಿಯಲ್ಲಿರುವಂತ ಕೆಲವು ಪ್ರಭಾವಿ ನಾಯಕರದೇ ರೆಸಾರ್ಟ್ಗಳು ಅದಾವ ಸರ್. ಗಂಗಾವತಿಯಲ್ಲಿರುವಂತ ಕೆಲವು ಪ್ರಭಾವಿ ನಾಯಕರದೇ ರೆಸಾರ್ಟ್ಗಳು ಅದಾವ ಸರ್.
ರೆಸಾರ್ಟ್ ಬಗ್ಗೆ ಇಶ್ಯೂ ಈಗ ಇರೋದು ನಾನು ಹೇಳ್ತಾ ಇದ್ದೀನಿ. ಪ್ರಯಾರಿಟಿ ನಮ್ದು ಏನಿತ್ತು, ನಾವು ಅವರಿಗೆ ವಿಕ್ಟಿಮ್ಸ್ಗಳಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡೋದಿತ್ತು, ಅರೆಸ್ಟ್ ಮಾಡೋದಿತ್ತು, ಅದು ಎಲ್ಲ ಮಾಡಿದ್ದೀವಿ. ಸೊ ಪ್ರಯಾರಿಟಿ ಅದು ಇತ್ತು. ನಾವು ಅದು ಒಂದು ನಡೀತಾ ಇದೆ ಇನ್ವೆಸ್ಟಿಗೇಷನ್. ಈ ಮುಂದಿನ ಇದರಲ್ಲಿ ತಾವು ಏನೇನು ಹೇಳ್ತಾ ಇದ್ದೀರಿ, ನಾವು ಅದ್ರ ಬಗ್ಗೆ ಗಮನಕ್ಕೆ ತಂದು ಮಾಡ್ತೇವೆ.
ಸರ್, ಮತ್ತೆ ಈ ತರ ಪ್ರಕರಣಗಳು ಹೆಚ್ಚಾಗ್ತದೆ ಸರ್ ಇದ್ರ ಮುಂದೆ.